ವೀಕ್ಷಕರೇ ನಮಸ್ಕಾರ. ಇಲಿ ಮನೆಗೆ ಬರುವುದನ್ನು ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದರೆ ಅದು ಪರಿಸರದ ಸ್ವಚ್ಛತೆ, ಆಹಾರದ ಲಭ್ಯತೆ ಮತ್ತು ಆಶ್ರಯದ ಅವಶ್ಯಕತೆಗಳಿಗೆ ಸಂಬಂಧಪಟ್ಟಿರಬಹುದು. ಇಲ್ಲಿ ಕೆಲವು ಪ್ರಮುಖ ವೈಜ್ಞಾನಿಕ ಕಾರಣಗಳಿವೆ. ವೈಜ್ಞಾನಿಕ ಕಾರಣಗಳು: ಆಹಾರದ ಸುಗಂಧ ಮತ್ತು ಲಭ್ಯತೆ. ಮನೆಯಲ್ಲಿ ಆಹಾರದ ದ್ರವ್ಯಗಳು ಅಂದರೆ ಅನ್ನ, ಹಣ್ಣು, ಪಲ್ಯ, ಪ್ಲಾಸ್ಟಿಕ್ ಹೊದಿಕೆ ಬಟ್ಟಲು ತೆರೆದಿದ್ದರೆ ಅಥವಾ ಸರಿಯಾಗಿ ಮುಚ್ಚದೇ ಇಟ್ಟರೆ ಅದರ ಸುಗಂಧಕ್ಕೆ ಆಕರ್ಷಿತವಾಗಿ ಇಲಿ ಬರುತ್ತದೆ. ಬಿಸಿ ನೆಲೆಯ ಆಶ್ರಯ. ಚಳಿಯಲ್ಲಿ ಅಥವಾ ಮಳೆಗಾಲದಲ್ಲಿ ಇಲಿ ಚಳಿಯಿಂದ ರಕ್ಷಣೆಗಾಗಿ ಬಿಸಿಯ ಸ್ಥಳ ಹುಡುಕುತ್ತವೆ. ಮನೆಗಳಲ್ಲಿ ಇವುಗಳಿಗೆ ಸುರಕ್ಷಿತ ಆಶ್ರಯ ಸಿಗಬಹುದು. ಕಸವಿಲ್ಲದ ಪರಿಸರ. ಮನೆ ಅಥವಾ ಸ್ವಚ್ಛತೆ ಇರದೇ ಇದ್ದರೆ ಇಲಿ ಹೆಚ್ಚು ಆಕರ್ಷಿತವಾಗುತ್ತದೆ. ಇವು ವಾಸ ಮಾಡುವ ಹಳೆ ಹೊಂಡಗಳು, ಗೋಡೆ ಕೊಂಡಿಗಳು, ಟಿವಿ ಒಳಗೆ ಅಥವಾ ಗ್ಯಾಸ್ನ ಹಿಂದಿನ ಭಾಗ ಇತ್ಯಾದಿ ಪ್ರಮುಖ ಸ್ಥಳಗಳಾಗಿವೆ. ಇತರೆ ಪ್ರಾಣಿಗಳ ಗಂಧ. ಇತರೆ ಪ್ರಾಣಿಗಳು ಅಥವಾ ಅವುಗಳ ವಾಸನೆಯಿಂದಾಗಿ ಅವು ಬರಬಹುದು. ಇದು ಇನ್ನೂ ಹೆಚ್ಚು ಇಲಿಗಳನ್ನು ಆಕರ್ಷಿಸಬಹುದು. ಇಲಿ ಮನೆಗೆ ಬಂದರೆ ಧಾರ್ಮಿಕ ಅರ್ಥ. ಧಾರ್ಮಿಕ ಅಥವಾ ಜನಪ್ರಚಲಿತ ನಂಬಿಕೆಗಳು. ಲಕ್ಷ್ಮೀ ದೇವಿಯ ಯಾನ. ಕೆಲವು ನಂಬಿಕೆಗಳಲ್ಲಿ ಇಲಿಯನ್ನು ವಿಘ್ನ ವಿನಾಯಕ ಅಥವಾ ಗಣೇಶನ ವಾಹನವೆಂದು ನೋಡುತ್ತಾರೆ. ಈ ಕಾರಣದಿಂದ ಕೆಲವರು ಇಲಿಯ ಪ್ರವೇಶವನ್ನು ಪವಿತ್ರ ಸಂಕೇತವಾಗಿ ಪರಿಗಣಿಸುತ್ತಾರೆ. ಮನೆಯಲ್ಲಿರುವ ದೋಷದ ಸೂಚನೆ. ಇಲಿ ಅಧಿಕವಾಗಿ ಮನೆಗೆ ಬರತೊಡಗಿದರೆ ಅದು ಮನೆಯೊಳಗಿನ ಶುದ್ಧತೆ ಕುಗ್ಗಿರಬಹುದು ಅಥವಾ ವಾಸ್ತು ದೋಷವಿದೆ ಎಂಬ ನಂಬಿಕೆಯು ಕೆಲವರಲ್ಲಿದೆ. ಹಣದ ನಷ್ಟ ಅಥವಾ ಕಷ್ಟದ ಸಂಕೇತ. ಇಲಿ ವಸ್ತುಗಳನ್ನು ಹಾನಿಗೊಳಿಸುತ್ತವೆ ಎಂಬ ಕಾರಣದಿಂದಾಗಿ ಕೆಲವರು ಇವು ಮನೆಗೆ ಬಂದರೆ ಅದನ್ನು ಆರ್ಥಿಕ ನಷ್ಟದ ಸೂಚನೆ ಎಂದೂ ಭಾವಿಸುತ್ತಾರೆ. ಪಿತೃಪೀಡೆ ಅಥವಾ ಪುನರ್ಜನ್ಮದ ಫಲ. ಇಂತಹ ನಂಬಿಕೆಗಳು ಕೆಲವು ಹಿಂದೂ ಗ್ರಂಥಗಳಲ್ಲಿ ಉಲ್ಲೇಖವಾಗಿರುವ ಸಾಧ್ಯತೆ ಇದೆ. ಇದನ್ನು ಕೆಲವರು ಮನೆಗೆ ಬರಬಹುದಾದ ದೋಷ ಅಥವಾ ಪಿತೃರು ಅಸಮಾಧಾನಗೊಂಡಿರುವ ಸೂಚನೆಯಾಗಿ ಪರಿಗಣಿಸುತ್ತಾರೆ. ಹೆಚ್ಚಾಗಿ ಇಲಿ ಮನೆಗೆ ಬಂದರೆ ಏನನ್ನು ಸೂಚಿಸುತ್ತದೆ? ಮನೆಯ ಸುತ್ತಲೂ ಹೆಚ್ಚು ಗಿಡಮೂಲಿಕೆಗಳಿದ್ದರೆ ಅಥವಾ ಖಾಲಿ ಜಾಗ ಇದ್ದರೆ ಇಲಿ ತಕ್ಷಣ ಮನೆಗೆ ಪ್ರವೇಶ ಮಾಡಬಹುದು. ಮನೆಯ ಬಾಗಿಲುಗಳು, ಕಿಟಕಿ ಬಿರುಕುಗಳಿಂದ ಇವು ಸುಲಭವಾಗಿ ಒಳಗೆ ಬರುತ್ತದೆ. ಮನೆಯೊಳಗಿನ ಪರಿಸರ ಇಲಿ ಜೀವನ ಚಕ್ರವನ್ನು ಬೆಂಬಲಿಸುತ್ತಿದೆ ಎಂಬುದನ್ನು ಸೂಚಿಸುತ್ತದೆ. ತಡೆ ಮತ್ತು ಪರಿಹಾರ. ಆಹಾರದ ವಸ್ತುಗಳನ್ನು ಗಾಢ ಮುಚ್ಚಿದ ಡಬ್ಬಗಳಲ್ಲಿ ಇಡಿ. ನೆಲ, ಕಿಟಕಿ, ಕೋಣೆಗಳನ್ನು ಪ್ರತಿದಿನ ಸ್ವಚ್ಛವಾಗಿಡಿ. ಎಲ್ಲ ಬಿರುಕುಗಳು, ರಂಧ್ರಗಳನ್ನು ಮುಚ್ಚಿಡಿ. ಇಲಿ ಹಿಡಿಯುವ ಸಲಕರಣೆ ಅಥವಾ ಬೇಟೆಗಾರರನ್ನು ಸಂಪರ್ಕಿಸಬಹುದು. ನಿವಾರಣೆಯ ಕ್ರಮಗಳು. ಪ್ರಿವೆನ್ಷನ್. ಸ್ಥಳಗಳನ್ನು ಮುಚ್ಚಿ. ಇಲಿಗಳು ಪ್ರವೇಶಿಸುವ ಸಣ್ಣ ರಂಧ್ರಗಳು ಅಥವಾ ಬಾಗಿಲು ಅಡ್ಡಗಳನ್ನು ಸೀಲ್ ಮಾಡಿ. ಇಲಿಗಳು ಅರ್ಧ ಇಂಚಿನ ರಂಧ್ರದ ಮೂಲಕ ಸಹ ಹೊರಬರಬಲ್ಲವು. ಸ್ವಚ್ಛತೆ. ಆಹಾರ, ಕಸ, ನೀರು ಇವುಗಳನ್ನು ದೂರ ಮಾಡಿ. ಇಲಿಗಳು ಗೊಂದಲದ ಪ್ರದೇಶಗಳಲ್ಲಿ ಗೂಡು ಕಟ್ಟುತ್ತವೆ. ಯಾಂತ್ರಿಕ ಬಲೆಗಳು, ಸ್ನ್ಯಾಪ್ ಟ್ರ್ಯಾಪ್ಗಳು, ಗ್ಲೂ ಟ್ರ್ಯಾಪ್ಗಳು ಅಥವಾ ಜೀವಂತ ಬಲೆಗಳು. ಸ್ಥಳ ನಿರ್ಣಯ. ಇಲಿಯ ಚಲನೆ ಮಾರ್ಗ ಗಮನಿಸಿ, ಅಲ್ಲಿ ಟ್ರ್ಯಾಪ್ಗಳನ್ನು ಇರಿಸಿ. ನೈಸರ್ಗಿಕ ವಿರೋಧಿಗಳು. ಬೆಕ್ಕುಗಳು, ನವಿಲುಗಳು, ಹಾವುಗಳು ಇಲಿಗಳ ಶತ್ರುಗಳಾಗಿವೆ. ಆದರೆ ಇದು ಸಂಪೂರ್ಣ ಪರಿಹಾರವಲ್ಲ. ಅಲ್ಟ್ರಾಸಾನಿಕ್ ಸಾಧನಗಳು ಇಲಿಗಳಿಗೆ ಅಸಹ್ಯಕರವಾದ ಧ್ವನಿ ತರಂಗಗಳನ್ನು ಉತ್ಪಾದಿಸುತ್ತದೆ. ಆದರೆ ಇವುಗಳ ಪರಿಣಾಮಕಾರಿತ್ವವನ್ನು ವಿಜ್ಞಾನಿಗಳು ಪ್ರಶ್ನಿಸಿದ್ದಾರೆ. ವಿಜ್ಞಾನದ ಹಿನ್ನೆಲೆ. ಇಲಿಗಳು ನಿಯೋಫೋಲಿಯಾ, ಹೊಸ ವಸ್ತುಗಳಿಗೆ ಭಯ ಹೊಂದಿರುತ್ತದೆ.
ಆದ್ದರಿಂದ ಟ್ರ್ಯಾಪ್ಗಳು, ವಿಷಗಳು ಮೊದಲು ಅಸಾಧ್ಯವೆನಿಸಬಹುದು. ಸ್ಥಿರತೆ ಮತ್ತು ಬಹುಮುಖ್ಯವಾದ ವಿಧಾನಗಳು ಅಗತ್ಯ. ಭದ್ರತೆ: ಇಲಿಯ ಮಲ ಮೂತ್ರವನ್ನು ಸ್ಪರ್ಶಿಸಬೇಡಿ, ಇದರಿಂದ ರೋಗಗಳು ಹರಡಬಲ್ಲವು. ಗ್ಲೌಸ್, ಮಾಸ್ಕ್ ಧರಿಸಿ ಸೋಂಕು ಪ್ರದೇಶಗಳನ್ನು ಬ್ಲೀಚ್ ಮಿಶ್ರಣದಿಂದ ಸ್ವಚ್ಛ ಮಾಡಿ. ಇಲಿಯ ವೈಜ್ಞಾನಿಕ ಲಕ್ಷಣಗಳು ಮತ್ತು ಅಪಾಯಗಳು. ರೋಗ ಹರಡುವ ಅಪಾಯ. ಇಲಿ ಲೆಪ್ಟೋಸ್ಪೈರೋಸಿಸ್, ಸಾಲ್ಮೊನೆಲ್ಲಾ, ಪ್ಲೇಗ್, ಹಂಟಾ ವೈರಸ್ ಇತ್ಯಾದಿ ಭಯಾನಕ ರೋಗಗಳನ್ನು ಹರಡಿಸಬಲ್ಲವು. ಇವು ಹೋಗುವ ದಾರಿಗಳಲ್ಲಿ ಮೂತ್ರ ಮಲ ಇಡುತ್ತವೆ. ಇದರಿಂದ ಆಹಾರ ಅಥವಾ ತಿನ್ನುವ ಪಾತ್ರೆಗಳು ಸೋಂಕಿತವಾಗಬಹುದು. ಇಲಿ ತಂತಿಗಳನ್ನು ಕಚ್ಚುವುದು ಸಾಮಾನ್ಯ. ಇದು ಶಾರ್ಟ್ ಸರ್ಕ್ಯೂಟ್, ಬೆಂಕಿ ಅಪಾಯಗಳನ್ನು ಉಂಟು ಮಾಡಬಹುದು. ಪ್ಲಾಸ್ಟಿಕ್, ಬಟ್ಟೆ, ಕಾಗದ, ಮರ ಎಲ್ಲವನ್ನು ಇಲಿ ಕಡಿದು ಹಾನಿಗೊಳಿಸುತ್ತದೆ. ಇಲಿ ಮನೆಗೆ ಬಾರದಂತೆ ತಡೆಯುವ ಕೆಲವು ಮನೆಮದ್ದುಗಳು. ಪುದೀನಾ ಸೊಪ್ಪು ಅಥವಾ ಎಲೆಗಳ ಸಾರೆ. ಇಲಿ ಈ ವಾಸನೆಗೆ ಅಸಹ್ಯ ಪಡುವುದರಿಂದ ಪುದೀನಾ ಎಣ್ಣೆ ಅಥವಾ ಎಲೆಗಳನ್ನು ಇಲಿ ಬರುತ್ತಾ ಇರುವ ದಾರಿಗಳ ಬಳಿ ಇಡಬಹುದು. ಲವಂಗ ಮತ್ತು ದಾಲ್ಚಿನಿ ಇವುಗಳ ಗಡುವಾಸನೆ ಇಲಿ ತಡೆಯುವಲ್ಲಿ ಸಹಾಯಕವಾಗಿದೆ. ನೀರು, ಬೇಳೆ ಹಿಟ್ಟು ಅಥವಾ ಸಕ್ಕರೆಯ ಮಿಶ್ರಣ. ಈ ಮಿಶ್ರಣವನ್ನು ಇಲಿ ಹೋಗುವ ಸ್ಥಳಗಳಲ್ಲಿ ಇಡಬಹುದು. ಇದು ಅವುಗಳಿಗೆ ಆಕರ್ಷಿತವಾಗಿ ತೋರುತ್ತವೆ, ಆದರೆ ಜೀರ್ಣಾತ್ಮಕ ತೊಂದರೆ ಉಂಟು ಮಾಡಿ ಅವುಗಳ ಹೊಟ್ಟೆಗೆ ಕಿರಿಕಿರಿಯಾಗಬಹುದು. ಪಿನೈಲ್ ಅಥವಾ ಬೋರ್ಡೋ ಲಿಕ್ವಿಡ್ ಬಳಕೆ. ಇವುಗಳನ್ನು ನಿಯಮಿತವಾಗಿ ಬಳಸಿ. ಮನೆಯ ಸುತ್ತಲೂ ಶುದ್ಧತೆ ಕಾಯ್ದುಕೊಳ್ಳುವುದು ಮುಖ್ಯ. ಎಚ್ಚರಿಕೆಗಳು: ಬಾಯಿ ಮುಚ್ಚಿದ ಆಹಾರ ಇಡಬೇಕು. ಕಸದ ಹೊದಿಕೆ ಪ್ರತಿದಿನ ಬದಲಿಸಿ ಹಾಕಬೇಕು. ಪುಟ್ಟ ಮಕ್ಕಳ ಮನೆಯ ವಾತಾವರಣವನ್ನು ಸುರಕ್ಷಿತವಾಗಿ ಇಲಿ ಮುಕ್ತವಾಗಿಡಬೇಕು. ಹೀಗಾಗಿ ಇಲಿ ಮನೆಗೆ ಬರುವುದು ಪರಿಸರದ ಶುದ್ಧತೆಗೆ, ಆಹಾರದ ನಿರ್ವಹಣೆ ಮತ್ತು ಸುತ್ತಲಿನ ಪರಿಸ್ಥಿತಿಗೆ ನೇರವಾಗಿ ಸಂಬಂಧಿಸಿದೆ. ಇದು ವೈಜ್ಞಾನಿಕವಾಗಿ ಮನೆಯ ಹೈಜೀನ್ ಎಷ್ಟರ ಮಟ್ಟಿಗೆ ಎಂಬುದನ್ನು ಸೂಚನೆ ನೀಡುತ್ತದೆ. ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ನಿತ್ಯ ಜೀವನವನ್ನು ಹೆಚ್ಚು ಆರೋಗ್ಯಕರವಾಗಿ ಇಟ್ಟುಕೊಳ್ಳಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.